Hi dears, welcome to Deeprash Kannada vlogs. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ನಾನು ಭಾನುವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಡಿಲೇ ಆಯಿತು ಭಾನುವಾರದ ವ್ಲಾಗ್ ಶೇರ್ ಮಾಡೋದಕ್ಕೂ ಕೂಡ. ಆ್ಯಕ್ಚುಲಿ ನಾನು ರೀಸೆಂಟಾಗಿ ಯಾವ ವೀಡಿಯೋಸು ಅಪ್ಲೋಡ್ ಮಾಡಿರಲಿಲ್ಲ. ಸ್ವಲ್ಪ ನಾನು ಡಿಮೋಟಿವೇಟ್ ಆಗಿಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾವುದೂ ವೀಡಿಯೋಸ್ ಅಪ್ಲೋಡ್ ಮಾಡಿರಲಿಲ್ಲ. ಸರಿ, ವೀಡಿಯೋಸ್ ಹಾಕೋಣ, ಜಾಸ್ತಿ ದಿನ ಬಿಟ್ಟರೆ ಹೋಗುತ್ತೆ, ನಾನು ಮಾಡಿರೋಷ್ಟು ಎಫರ್ಟ್ ಹೋಗುತ್ತೆ ಅಂತೇಳಿ ಮತ್ತೆ ವೀಡಿಯೋಸ್ನ ಶೇರ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಸಂಡೇ ಆಗಿರೋದ್ರಿಂದ ನಾನ್ ವೆಜ್ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಸಿಂಪಲ್ಲಾಗಿ ಬಿರಿಯಾನಿ ಹಾಗೆ ಚಿಕನ್ ಪೆಪ್ಪರ್ ಗ್ರೇವಿನ ಮಾಡ್ತಾಯಿದ್ದೀನಿ. ಯಾವಾಗಲೂ ಡ್ರೈ ರೋಸ್ಟ್ ಮಾಡ್ತಾಯಿದ್ದೆ, ಇವತ್ತು ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋಣ, ಅನ್ನಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬಿರಿಯಾನಿಗೆ ಮಸಾಲಾನ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಹಾಗೆ ಡ್ರೈ ರೋಸ್ಟ್ ಮಸಾಲಾಸ್ನ ಹಾಕೋತಾ ಇದ್ದೀನಿ. ಸೊ ಎಲ್ಲ ಡ್ರೈ ಮಸಾಲಾಸ್ನು ರೋಸ್ಟ್ ಮಾಡಿ ಹಾಕೊತಾ ಇದ್ದೀನಿ. ಹಾಗೆ ಹಸಿದು ಹಾಕೊಂಡ್ರೆ ಟೇಸ್ಟ್ ಬರಲ್ಲ ಬಿರಿಯಾನಿಗೆ. ಚೆನ್ನಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಡ್ರೈ ರೋಸ್ಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಮರಾಠಿ ಮೊಗ್ಗು, ಚಕ್ರದ ಹೂವು, ಚಕ್ಕೆ, ಲವಂಗ, ಏಲಕ್ಕಿ, ಈ ಥರದ್ದು ಕಲ್ಲು ಹೂವು, ಸೋಂಪು ಇದನ್ನೆಲ್ಲ ಹಾಕ್ಕೊಂಡು ಡ್ರೈ ರೋಸ್ಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಯಾವ್ಯಾವ ಡ್ರೈ ಮಸಾಲಾಸ್ ಇರುತ್ತೆ ಎಲ್ಲನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲ ಹಾಕ್ಕೊಂಡು ರುಬ್ಕೊಂಡು ನಾನು ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಹಾಗೆ ಈಗ ಬಿರಿಯಾನಿಗೆ ಬೇಕಾಗಿರುವಂಥದ್ದು ಈರುಳ್ಳಿ ಹಾಗೆ ಟೊಮೆಟೊ, ಇದಿಷ್ಟನ್ನು ನಾನು ಚಾಪ್ ಮಾಡಿ ಹಾಕ್ಕೊತೀನಿ ಒಗ್ಗರಣೆಗೆ. ಸಿಂಪಲಾಗಿ ಮಾಡ್ಬೋದು, ಬೇರೆ ಇನ್ನೇನು ಮತ್ತು ಒಗ್ಗರಣೆಗೆ ನಾನು ಆ್ಯಡ್ ಮಾಡೋದಿಲ್ಲ. ಜಸ್ಟ್ ಡ್ರೈ ರೋಸ್ಟ್ ಮಸಾಲಾಸ್ನ ಸ್ವಲ್ಪ ಎಣ್ಣೆಗೆ ಹಾಕೊಂಡು ಫ್ರೈ ಮಾಡಿಕೊಂಡು ಈರುಳ್ಳಿ ಟೊಮೆಟೊ ಹಾಕಿ ಫ್ರೈ ಮಾಡಿ ನಾನು ಮಟನ್ ತೊಳೆದು ಆ್ಯಡ್ ಮಾಡಿ ಬಿರಿಯಾನಿ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು, ಇವಾಗ ಕುಕ್ಕರ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಡ್ರೈ ಸ್ಪೈಸಸ್ನ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಸ್ವಲ್ಪ ಸೋಂಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಕಸ್ತೂರಿ ಮೇಥಿ ಕೂಡ ಹಾಕ್ಕೊಂಡು ಇದೇ ಟೈಮಲ್ಲಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಕೂಡ ಬರುತ್ತೆ. ಸೊ ನಮ್ಮ ಮನೆಯಲ್ಲಿ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ನಾನು ಅದಷ್ಟನ್ನೇ ಹಾಕ್ಕೊಂಡು ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ 2 ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡ್ರೆ ಬಿರಿಯಾನಿ ಫ್ಲೇವರ್ ಎನ್ಹಾನ್ಸ್ ಆಗುತ್ತೆ ಇನ್ನೂ ಚೆನ್ನಾಗಿ.
ಸೊ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ. ಯಾವಾಗಲೂ ರೆಗ್ಯುಲರಾಗಿ ಹಾಕ್ತೀನಿ, ಬಟ್ ಅದು ಏನೋ <laughs> ಇವತ್ತು ಇಂಟ್ರೆಸ್ಟ್ ಇರಲಿಲ್ಲ, ಸ್ಕಿಪ್ ಮಾಡಿದ್ದೀನಿ. ಬೇಕಂದರೆ ನೀವು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಒಂದು ಟೊಮ್ಯಾಟೊನ ನಾನು ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಸಾಕು, ಜಾಸ್ತಿ ಹಾಕ್ಕೊಂಡ್ರೆ ಹುಳಿ ಬರುತ್ತೆ. ಒಂದು ಟೊಮೆಟೊನ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕೋತಾ ಇದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡಿಕೊಂಡು ಅದಾದಮೇಲೆ ನೆಕ್ಸ್ಟ್ ನಾವು ಅಕ್ಕಿನ ಆ್ಯಡ್ ಮಾಡಿ, ಈಕ್ವಲ್ ಕ್ವಾಂಟಿಟಿಯಷ್ಟು ನೀರನ್ನ ಆ್ಯಡ್ ಮಾಡಿ, ಮಟನ್ ಬೇಯಿಸಿಟ್ಕೊಂಡಿರೋದನ್ನ ಆ್ಯಡ್ ಮಾಡಿಕೊಂಡು ಉಪ್ಪನ್ನು ಸೇರಿಸಿದ್ರೆ ಲಿಡ್ ಕ್ಲೋಸ್ ಮಾಡಿ ಒಂದು 2 ವಿಷಲ್ ತೊಗೊಂಡ್ರೆ ಮಟನ್ ಬಿರಿಯಾನಿ ರೆಡಿ ಆಗೋಗ್ಬಿಡುತ್ತೆ. ಸೊ ಅದು ನಾನು ವಿಡಿಯೋದಲ್ಲಿ ಏನು ತೋರಿಸ್ತಾ ಹೋಗ್ತೀನಿ, ಫಸ್ಟ್ ಟೈಮ್ ಮುಂಚೆನೇ ಹೇಳ್ಬಿಟ್ಟೆ. ಸೊ ಹಾಗೆ ನಾನು ಇನ್ನೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ ಇವತ್ತು. ಒಂದು ಮೇಯ್ನ್ ಟಾಪಿಕ್ ಅಂತಲೇ ಹೇಳ್ಬೋದು, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ಇದು. ಆ್ಯಕ್ಚುಲಿ ಎಲ್ಲರೂ ಒಂದು part time job ಅಥವಾ ಫುಲ್ ಟೈಮ್ ಜಾಬ್ಗೆ ಸರ್ಚ್ ಮಾಡ್ತಿರ್ತೀರಾ, work from home ಗೆ ಸರ್ಚ್ ಮಾಡ್ತಿರ್ತೀರಾ, ಹಾಗೆ ವರ್ಕ್ ಮಾಡ್ತಿರೋರು ಆಲ್ರೆಡಿ ಕೂಡ ಒಂದು ಪಾರ್ಟ್ ಟೈಮ್ಗೆ ಸರ್ಚ್ ಮಾಡ್ತೀರಾ. ಆ ವರ್ಕಲ್ಲಿ ಸ್ಯಾಲ್ರಿ ಸ್ಯಾಟಿಸ್ಫೈ ಆಗ್ತಾ ಇಲ್ಲ, ಇನ್ನೂ ಏನಾದರೂ ಸೈಡ್ ಬಿಸ್ನೆಸ್ ಮಾಡೋಣ ಅಂತ ಈ ಥರ ಸರ್ಚ್ ಮಾಡ್ತಿರೋರು, ಅಥವಾ ಡಿಗ್ರಿ ಹೋಲ್ಡರ್ಸ್ ಆಗಿರ್ಬೋದು, 10th pass ಆಗಿರೋರು ಆಗಿರ್ಬೋದು, ಎನಿ ಒನ್ ಎಲ್ಲ ಕ್ಷೇತ್ರದಿಂದನೂ ಒಂದು 18 ಏಜ್ ಕ್ರಾಸ್ ಆಗಿರಬೇಕಾದ್ರೆ. ಸೊ ಇಂಥವ್ರು ಯಾರಾದರೂ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಜಾಬಲ್ಲಿ ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ಬಂದು ನನಗೆ ಮೆಸೇಜ್ ಮಾಡಿ, DM ಮಾಡಿ. ಸೊ ನಾನು ನಿಮಗೆ ಅದ್ರ ಬಗ್ಗೆ ಗೈಡ್ಲೈನ್ಸ್ ಕೊಡ್ತೀನಿ. ತುಂಬ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಸೊ ತುಂಬ ಚೆನ್ನಾಗಿದೆ. Part time job, work from home ಇರುತ್ತೆ. ಒಂದು ಮಂತ್ಲಿ ನಾವು ಇಲ್ಲ ಅಂದರೂ 15,000 ಅರ್ನ್ ಮಾಡ್ಬೋದು. ಸೊ ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಟ್ರೈ ಮಾಡಿ. ಓಕೆ, ನಾನಿಲ್ಲಿ ಬಿರಿಯಾನಿಗೆ ಕೂಡ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇವಾಗ ಪೆಪ್ಪರ್ ಗ್ರೇವಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಹಾಗೆ ಕರಿಬೇವಿನ ಸೊಪ್ಪು, ಈರುಳ್ಳಿ ಇದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಈರುಳ್ಳಿ ಸ್ವಲ್ಪ ಟೊಮೆಟೊ ನಾನು ಜಾಸ್ತಿ ಯೂಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಗ್ರೇವಿ ಕನ್ಸಿಸ್ಟೆನ್ಸಿ ಬರಬೇಕು, ರೈಸ್ಗೂ ಕೂಡ ಆಗಬೇಕು ಅಂದರೆ ಸ್ವಲ್ಪ ಈರುಳ್ಳಿನ ಜಾಸ್ತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇಲ್ಲಾಂದರೆ ಡ್ರೈ ಮಾಡಬೇಕು ಅಂದರೆ ಸ್ವಲ್ಪ ಈರುಳ್ಳಿ ಹಾಕೊಂಡ್ರೆ ಸಾಕು, ಡ್ರೈ ಆಗಿ ಚೆನ್ನಾಗಿ ಬರುತ್ತೆ. ಇದು ಪೆಪ್ಪರ್ ಡ್ರೈ ಆಗಿರೋದ್ರಿಂದ ಈರುಳ್ಳಿ ಟೊಮೆಟೊ ಅಷ್ಟು ನೆಸೆಸಿಟಿನೇ ಇರೋದಿಲ್ಲ. ಗ್ರೇವಿ ಥರ ಬೇಕು ಅಂದರೆ ಮಾತ್ರ ಹಾಕೋಬೋದು. ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಮಾಡಿಟ್ಕೊಂಡಿದ್ದೆ, 1.5 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಒಂದು ಟೊಮೆಟೊನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದಿಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಜೊತೆಗೆ ತೊಳೆದಿಟ್ಕೊಂಡಿರುವಂಥ ಚಿಕನ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನಾವು ಮೆಣಸಿನ ಪುಡಿ ಹಾಗೆ ಅರಿಶಿನ, ಉಪ್ಪು ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದಷ್ಟೇ. ತುಂಬ ಚೆನ್ನಾಗಿ ಗ್ರೇವಿ ರೆಡಿ ಆಗುತ್ತೆ, ಕ್ವಿಕ್ಕಾಗಿ ಕೂಡ ಆಗುತ್ತೆ. ಸ್ವಲ್ಪನೇ ಇಂಗ್ರೀಡಿಯೆಂಟ್ಸು. ನಾವು ಮಟನ್ ಬಿರಿಯಾನಿ ವಿಷಲ್ ಹೋಗೋಷ್ಟರಲ್ಲಿ ನಮಗೆ ಚಿಕನ್ ಪೆಪ್ಪರ್ ಗ್ರೇವಿನೂ ಕೂಡ ರೆಡಿ ಆಗಿಬಿಡುತ್ತೆ.
ಇದು ನಾನು ಮತ್ತೊಂದು ದಿನದ ವ್ಲಾಗ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದೇ ವ್ಲಾಗ್ ಜೊತೆಗೆ. ಸೊ ನಾವು ಒಂದು ರೀಸೆಂಟಾಗಿ ಒಂದು ಟೆಂಪಲ್ಗೆ ಹೋಗಿದ್ವಿ, ಮೃತ್ಯುಂಜಯ ಸ್ವಾಮಿ ದೇವಸ್ಥಾನ ಅಂತ ಹೇಳಿ. ತುಂಬ ಚೆನ್ನಾಗಿದೆ, ಗೋಣಿಕೊಪ್ಪಲ ಹತ್ರ ಬರುತ್ತೆ. ವೆದರು ಕೂಡ ಅಲ್ಲಿ, ನೇಚರ್ ಕೂಡ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಒಳ್ಳೆ ಗುಂಡ್ಲುಪೇಟೆ ರೋಡಿಗೆ ಹೋಗ್ತೀವಲ್ಲ, ಆ ಗುಂಡ್ಲುಪೇಟೆ ಫಾರೆಸ್ಟ್ ಅದೆಲ್ಲ ಇದೆಯಲ್ಲ, ಆ ಥರ ಫೀಲ್ ಆಗುತ್ತೆ. ಸೊ ತುಂಬ ಎಂಜಾಯ್ ಮಾಡಿದ್ವಿ. ಆ ಟೆಂಪಲ್ ಕೂಡ ತೋರಿಸ್ತೀನಿ, ತುಂಬ ಪ್ರಶಾಂತವಾಗಿದೆ. ಸೊ ಅಲ್ಲಿ ಮೇಯ್ನ್ ಏನಂದರೆ ನಮಗೆ ಹೋಮ ಇರುತ್ತೆ. ಸೊ ನಾವು ಕೂಡ ಅಲ್ಲಿ ಟೋಕನ್ ತಗೊಂಡು ವೆಯ್ಟ್ ಮಾಡಿ ನಾವು ಹೋಮ ಮುಗಿಸ್ಕೊಂಡು ಬರ್ಬೋದು. ಪ್ರತಿಯೊಬ್ಬರು ಕೂಡ ಹೋಮ ಮಾಡಿಸ್ಕೊಬೋದು. ಮೃತ್ಯುಂಜಯ ಸ್ವಾಮಿ ಹೋಮ ಅಂತ ಹೇಳ್ತಾರಲ್ಲ, ಸೊ ಅದನ್ನು ಮಾಡಿಕೊಡ್ತಾರೆ, ಬೇಗನೆ ಮಾಡಿಕೊಡ್ತಾರೆ. ಮನೆಯಲ್ಲಿ ಮಾಡಿಸ್ಬೇಕು ನಾವು ಮೃತ್ಯುಂಜಯ ಸ್ವಾಮಿ ಹೋಮ ಅದೆಲ್ಲ ಅಂದರೆ ತುಂಬಾ ಟೈಮ್ ಹಿಡಿಯುತ್ತೆ. ತುಂಬ ಇನ್ವೆಸ್ಟ್ಮೆಂಟ್ ಅಂದರೆ ಇನ್ವೆಸ್ಟ್ಮೆಂಟ್ ಅಂತ ಹೇಳೋದಕ್ಕಿಂತ ಅದು ಪ್ಲ್ಯಾನ್ ಮಾಡ್ತಾ ಇರ್ತೀವಿ, ಬಟ್ ಮಾಡ್ಸೋದಕ್ಕಾಗಲ್ಲ. ಏನೇನೋ ರೀಸನ್ಸಿಂದ ಎಲ್ಲ ನಾವು ಸೆಟ್ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕ್ಯಾನ್ಸಲ್ ಆಗ್ತಾ ಹೋಗ್ತಾ ಇರುತ್ತಲ್ಲ. ಸೊ ಅದ್ರ ಬದಲು ನೀವು ಒಂದಿನ ತೊಗೊಂಡು ಒಂದು ದೇವ್ರ ದರ್ಶನನೂ ಮಾಡ್ಕೊಂಡಂಗಾಗುತ್ತೆ, ಹಾಗೆ ಹೋಮನೂ ಕೂಡ ಮಾಡಿಸ್ಕೊಂಡಂಗಾಗುತ್ತೆ, ಒಂದು ಟ್ರಿಪ್ ಕೂಡ ಆಗುತ್ತೆ. ಸೊ ಎಲ್ಲ ರೀತಿಯಿಂದನೂ ಬೆನಿಫಿಟ್ಸ್ ಅಂತ ಹೇಳ್ಬೋದು. ಸೊ ಇಲ್ಲಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಟೆಂಪಲ್. ಗೋಣಿಕೊಪ್ಪಲ ಹತ್ರ ಬರುತ್ತೆ. ಟೆಂಪಲ್ ನೋಡಿದ್ರಲ್ಲ, ಸರೌಂಡಿಂಗ್ ತುಂಬ ಚೆನ್ನಾಗಿದೆ. ನಾವಂತೂ ತುಂಬ ಎಂಜಾಯ್ ಮಾಡಿದ್ವಿ. ಇಲ್ಲಿ ಇನ್ನೊಂದು ಏನು ರೂಲ್ಸ್ ಅಂದರೆ, ನಾವು ಡ್ರೆಸ್ನ ಮಾತ್ರ ಒಂದು ಚೂಡಿದಾರ್ ಇರುವಂಥದ್ದು ಹಾಕೋಬೇಕು. ವಿತೌಟ್ ಏನು ಸ್ಲೀವ್ ಇಲ್ಲದೆ ಇರೋದೆಲ್ಲ ಹಾಕ್ಕೊಳ್ಳೋಂಗಿಲ್ಲ, ವಿತ್ ಸ್ಲೀವ್ ಇರೋದು ಹಾಕೋಬೇಕು. ಹಾಗೆ ಕೂದಲು ಅಷ್ಟೇ ಜಡೆ ಹಾಕ್ಕೊಂಡಿರ್ಬೇಕು. ತುಂಬ ಕಡಿಮೆ ಕೂದಲು ಇರೋರು ಬೇಕಂದರೆ ಹಾಗೆ ಒಂದು ಕ್ಲಿಪ್ ಹಾಕೋಬೋದು. ತುಂಬ ಜಾಸ್ತಿ ಕೂದಲೆಲ್ಲ ಇರೋರು ಫ್ರೀ ಹೇರ್ ಬಿಟ್ಕೊಂಡು ಹೋಗಂಗಿಲ್ಲ. ಸೊ ಅದೊಂದು ರೂಲ್ಸು. ಅಂದರೆ ಜೀನ್ಸ್ ಕೂಡ ಹಾಕ್ಕೊಂಡು ಹೋಗ್ಬೋದು, ಬಟ್ ಏನು ಶಾರ್ಟ್ಸ್ ಇರೋ ಥರ ಜೀನ್ಸ್ ಎಲ್ಲ ಹಾಕ್ಕೊಂಡು ಹೋಗಂಗಿಲ್ಲ. ಸೊ ಮುಂಚೆನೇ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಹೋದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ನೀವು ಅಕ್ಕಪಕ್ಕ ಬೇಕಾದ್ರೆ ತೊಗೋತೀನಿ ಅಂದ್ರೂ ಯಾವುದೇ ಶಾಪ್ ಕೂಡ ಸಿಗೋದಿಲ್ಲ. ಸೊ ಹಾಗಾಗಿ ಮುಂಚೆನೇ ಹೇಳ್ತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ಪುಟ್ಟ ವ್ಲಾಗ್. ಇದೇ ಥರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, thanks for watching.